ಗ್ಯಾರಂಟಿ, 6 ತಿಂಗಳು ಇಂಜಿನ್ ವಾರಂಟಿ, 6 ತಿಂಗಳು ಎಕ್ಸ್ಚೇಂಜ್ ವಾರಂಟಿ, 6 ತಿಂಗಳು ನೀವು ನನ್ನ ಹತ್ರ ತಗೊಂಡೋಗಿರೋ ಗಾಡಿ ನಿಮ್ಗೆ ಬೇಡ ಅಂತ ಅನ್ಸಿದ್ರೆ ದುಡ್ಡು ಕೊಡ್ತೀನಿ. ದುಡ್ಡು ಎಷ್ಟು ಕೊಡ್ತೀನಿ ಅಂತ ಅದು ಏಳು ಹೇಳ್ತೀನಿ ಕೇಳಿ. 10 ರೂಪಾಯಿ ಕೊಟ್ಟು ತಗೊಂಡೋದ್ರೆ 3 ರೂಪಾಯಿ ಲಾಸ್ ಆಗುತ್ತೆ, 7 ರೂಪಾಯಿ ನಿಮ್ಗೆ ವಾಪಸ್ ಬರುತ್ತೆ. 70% ನಿಮ್ ಕೈಯಲ್ಲಿ ದುಡ್ಡಿರುತ್ತೆ. ಅದು 6 ತಿಂಗಳು ಯೂಸ್ ಮಾಡಿದ್ಮೇಲೆ, 15,000 ಕಿಲೋಮೀಟರ್ ಓಡಿಸೋದ್ಮೇಲೆ. ಎಲ್ಲದಕ್ಕಿಂತ ಮೇನ್, ನನ್ನ ಹತ್ರ ಪೆಟ್ರೋಲ್ ಫುಲ್ ಟ್ಯಾಂಕ್ ಪೆಟ್ರೋಲ್ ಕೊಡಲ್ಲ, ಫ್ರೀಯಾಗಿ ಟ್ರಾನ್ಸ್ಫರ್ ಮಾಡಿಸಲ್ಲ, ಪ್ರತಿಯೊಂದಕ್ಕೂ ನನ್ನ ಹತ್ರ ಚಾರ್ಜಸ್ ಇರುತ್ತೆ. ನಾನು ಫ್ರೀಯಾಗಿ ಏನೋ ಮಾಡೋ ಮನುಷ್ಯ ಅಲ್ಲ. ಫ್ರೀಯಾಗಿ ಕೊಡೋದನ್ನ ನಂಬಕ್ ಹೋಗಬೇಡಿ. ನಾನು ಕೊಡೋದೆಲ್ಲ ವೆಹಿಕಲ್ ಚೆನ್ನಾಗಿರುತ್ತೆ, 5 ವರ್ಷ ಆರಾಮಾಗಿರುತ್ತೆ. ಸ್ನೇಹಿತರೆ, ನೋಡ್ಕೊಳ್ಳಿ, ಇಲ್ಲಿ ನಿಂತಿರೋ ಗಾಡಿಗಳು ಇದು ಎರಡು ಜುಪಿಟರ್. ಇದು 90ಗೆ ಆಗುತ್ತೆ, ಇದು 95 ಆಗುತ್ತೆ. ಇದು ಎರಡಕ್ಕೂ 6 ತಿಂಗಳು ಗ್ಯಾರಂಟಿ ಕೊಡ್ತೀನಿ, 6 ತಿಂಗಳು ವಾರಂಟಿ ಕೊಡ್ತೀನಿ. ಇದೆರಡೂ ಬ್ಲೂಟೂತ್ ಗಾಡಿ, ಮೊಬೈಲಲ್ಲಿ ಬ್ಲೂಟೂತ್ ಕನೆಕ್ಷನ್ ನೋಡ್ಕೊಂಡು ಹೋಗ್ಬೋದು. 80ಯಿಂದ 85 ಕೊಡ್ತೀನಿ ಫೈನಲ್. ಸ್ನೇಹಿತರೆ, ಇದು ಎರಡು ಗಾಡಿ, ಇದು 72 ಆಗುತ್ತೆ, ಇದು 75 ಆಗುತ್ತೆ. ಎರಡು 23 ಮಾಡಲು ಡಿಜಿಟಲ್ ಮೀಟರ್ ಗಾಡಿ. 65,000 ರೂಪಾಯಿ ಈ ಗಾಡಿ ಕೊಡ್ತೀನಿ. 2022 ಮಾಡಲು ಜುಪಿಟರು. ಇಷ್ಟು ಗಾಡಿನೂ ನಾನು ತೋರಿಸೋ ಗಾಡಿ ನಿಮಗೆ 45 ಕಿಲೋಮೀಟರಿಂದ 50 ಕಿಲೋಮೀಟರ್ ಮೈಲೇಜ್ ಬಂದೇ ಬರುತ್ತೆ. ವಾಪಸ್ ತಗೊಂಡು ನೀವು ತಗೊಂಡೋದ್ಮೇಲೆ ಚೆಕ್ ಮಾಡ್ಬೋದು. ನಿಮಗೆ ವ್ಯಾಪಾರ ಮಾಡೋಕ್ಕೋಸ್ಕರ ಗಿಮಿಕ್ ಮಾಡೋ ಜನ ನಾವಲ್ಲ, ಓಕೆನಾ? ಶ್ರೀ ಸಾಯಿ ಬೈಕ್ ಝೋನ್ ಅಂದ್ರೆ ಅದಕ್ಕೊಂದು ಒಳ್ಳೆ ಬೆಲೆ ಇದೆ. ಅದು ನೀವು ಕೊಟ್ಟಿರೋ ಬೆಲೆ, ಅದನ್ನ ಕಡೆವರೆಗೂ ಉಳಿಸ್ಕೊ. ಎಲ್ಲ ಲೇಟೆಸ್ಟ್ ಮಾಡಲು. ಇವಾಗ ಈ ಸತಿ ಸ್ಟಾಕ್ ಬಂದಿರೋದೆಲ್ಲ ನಿಮಗೆಲ್ಲ ಲೇಟೆಸ್ಟು.
ಹಾಂ
ಲೇಟೆಸ್ಟ್ ಅಂದ್ರೆ 22ರ ಮೇಲೆ, 18, 19, 22ರ ಮೇಲೆ ಗಾಡಿಗಳು ಸ್ಟಾಕ್ ಇರೋದು.
ಓಕೆ. ಹಾಂ,
ಎಲ್ಲ ಫ್ರೆಶ್ ವೆಹಿಕಲ್ಸು, ಎಲ್ಲ ಸೂಪರ್ ವೆಹಿಕಲ್ಸು.
ಓಕೆ,
ಕಸ್ಟಮರ್ಸ್ 5 ವರ್ಷ ಆರಾಮಾಗಿರ್ತಾರೆ.
5 ವರ್ಷ ಆರಾಮಾಗಿರ್ತಾರೆ. ಸರ್, ಇವಾಗ ಏನು ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ಇದೆ ಇವಾಗ ನಿಮ್ಮ ಹತ್ರ?
ಪ್ರೆಸೆಂಟ್ ಸ್ಟಾರ್ಟಿಂಗ್ ಪ್ರೈಸ್ ಇರೋದು ನನ್ನ ಹತ್ರ ಇರೋದು ಬಂದು ನಿಮಗೆ ಒಂದು ಆಕ್ಟಿವಾ ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ
ಅದು 18 ಮಾಡಲು ಡಿಜಿಟಲ್ ಮೀಟರ್ ಗಾಡಿ.
ಓಕೆ.
ತುಂಬಾ ಚೆನ್ನಾಗಿದೆ ಗಾಡಿ, ಸಿಂಗಲ್ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಹಾಂ
57, 58ಕ್ಕೆ ಆಗುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, 2018.
2018.
ಸೊ ಸರ್, ಇವಾಗ ಯಾವ ಗಾಡಿಯಿಂದ ತೋರಿಸ್ತೀರಾ ಇವತ್ತು?
ಇದೇ ಲೋ ಬಜೆಟ್ ಅಲ್ವಾ ಸರ್? ಒರಿಜಿನಲ್ ಪೇಂಟು, ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಹಾಂ
62,000 ರೂಪಾಯಿ ಹೇಳ್ತಾ ಇರೋದು.
ಓಕೆ.
ವ್ಯಾಪಾರ ಕೂತ್ಕೊಂಡಾಗ ನಿಮಗೆ 3ರಿಂದ 4 ಸಾವಿರ ವ್ಯತ್ಯಾಸ ಬರುತ್ತೆ.
ಹಾಂ,
ಅಂದರೆ 58, 59 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
59.
58, 59ಕ್ಕೆ ಆಗುತ್ತೆ.
ಹಾಂ ಓಕೆ,
ತುಂಬಾ ಚೆನ್ನಾಗಿದೆ ಗಾಡಿ. ಈ ಗಾಡಿ ತಗೊಂಡ್ರೆ 5 ವರ್ಷ ಆರಾಮಾಗಿರ್ತಾರೆ ಕಸ್ಟಮರ್.
5 ವರ್ಷ ಆರಾಮಾಗಿರ್ತಾರೆ.
ಏನಾನ 6 ತಿಂಗಳು ಗ್ಯಾರಂಟಿ ನಂದೇನೆ. Engine warranty, exchange warranty, bike guarantee, battery warranty, tyre warranty, ಇಷ್ಟು ವಾರಂಟಿ ಕೊಡ್ತೀನಿ.
Okay okay, bike guarantee. ಓಕೆ, ಸಿಂಗಲ್ ಓನರ್ ಗಾಡಿ.
ಎಲ್ಲ ಒಬ್ಬರೇ ಒಂದೊಂದು.
Okay sir, next sir.
Next Jupiter, 2024 ಮಾಡಲು ಬ್ಲೂಟೂತ್ ಗಾಡಿ ಇದು.
ಬ್ಲೂಟೂತ್ ಗಾಡಿ.
ಹಾಂ, ಬ್ಲೂಟೂತ್ ಗಾಡಿ.
ಹಾಂ, 10,000.
10,000 ಕಿಲೋಮೀಟರ್ ಓಡಿದೆ. ಹಾಂ, 10,000 ಕಿಲೋಮೀಟರ್ ಓಡಿದೆ.
ಓಕೆ.
ಒಬ್ಬರೇ ಓನರು, ಇನ್ಶೂರೆನ್ಸು ಪ್ರತಿಯೊಂದು ಇದೆ.
ಹಾಂ
ಗಾಡಿ ಬೆಲೆ ಹೇಳ್ತಾ ಇರೋದು 1,05,000 ರೂಪಾಯಿ.
ಓಕೆ.
ವ್ಯಾಪಾರ ಕೂತ್ಕೊಂಡ್ರೆ 5,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ
95 ಮೇಲೆ 1 ಲಕ್ಷ ಒಳಗೆ ಮಾಡಿಸ್ಕೊಡ್ತೀನಿ.
Okay sir, next.
ಸ್ನೇಹಿತರೆ, 2024 ಮಾಡಲು, ನಾರ್ಮಲ್ ಮೀಟ್ರು, 9,000 ಕಿಲೋಮೀಟರ್ ಓಡಿದೆ.
ಹಾಂ ಹಾಂ
24 ಮಾಡಲು, 94,000 ರೂಪಾಯಿ, 93,000 ರೂಪಾಯಿ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. 2024. ಇದು ಬ್ಲೂಟೂತ್ ವರ್ಷನ್ನು.
ಹಾಂ
Bluetooth version, disc brake, mag wheel ಗಾಡಿ.
ಓಕೆ
ಎರಡೂ ಟಾಪ್ ಎಂಡ್ ಮಾಡಲು, ಎಕ್ಸ್ ಕನೆಕ್ಟ್ ಅಂತ ಕರೀತಾರೆ.
ಓಕೆ. ಹಾಂ
ಎರಡಕ್ಕೂ 88 ಬೆಲೆ ಹೇಳ್ತಾ ಇರೋದು.
ಹಾಂ,
ವ್ಯಾಪಾರ ಕೂತ್ಕೊಂಡಾಗ ನಿಮಗೆ 84, 85 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಎರಡು 24 ಮಾಡಲು, ತುಂಬಾ ಚೆನ್ನಾಗಿದೆ ಗಾಡಿ. ಬಂದು ನೋಡಿ, ಬ್ಲೂಟೂತ್ ಗಾಡಿ. ಈ ಗಾಡಿಗಳೆಲ್ಲ ಸ್ಟಾಪ್ ಆಗಿದ್ದಾವೆ. 50 ಕಿಲೋಮೀಟರ್ ಮೈಲೇಜ್ ಬರೋ ಗಾಡಿಗಳಿವೆಲ್ಲ.
50 ಕಿಲೋಮೀಟ್ರು.
ಹಾಂ, ಇದೆರಡು ಜುಪಿಟರ್ ZX ಅಂತ ಕರಿತೀವಿ.
ಓಕೆ. ಹಾಂ
ಜುಪಿಟರ್ ZX ಮಾಡಲ್ ಬಂದು ನಿಮಗೆ ಒಂದು ಬಂದು 82, ಒಂದು ಬಂದು 78. ಎರಡು 23 ಮಾಡಲೆ.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ. ಒಂದು 13,000 ಓಡಿದೆ, ಒಂದು 16,000 ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ. ಬೆಲೆ ಹೇಳ್ತಾ ಇರೋದು 82,000 ರೂಪಾಯಿ ಈ ಗಾಡಿಗೆ.
ಹಾಂ
ಫೈನಲ್ 75 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಓಕೆ
78 ಬೆಲೆ ಹೇಳ್ತಾ ಇರೋದು, 70, 71 ಮಾಡಿಸ್ಕೊಡ್ತೀನಿ.
ಓಕೆ ಸರ್, ಏನು ಆಫರ್ ಇದೆ ನಿಮ್ಮ ಶೋರೂಮಲ್ಲಿ ಇವಾಗ ಹೇಳ್ಬೇಕಂದ್ರೆ ಕಸ್ಟಮರಿಗೆ?
ನನ್ನ ಕಡೆಯಿಂದ ಕಸ್ಟಮರ್ ಕೂಡ ಆಫರ್ ಏನಪ್ಪಾ ಅಂದ್ರೆ, ಈ ಗಾಡಿಗಳು ತಗೊಂಡೋದ್ರೆ ಅವ್ರಿಗೆ ತಿರ್ಗಾ ಪ್ರಾಬ್ಲಮ್ಮೇ ಬರಲ್ಲ.
ಹಾ. ಪ್ರಾಬ್ಲಮೇ ಬರಲ್ಲ.
ಪ್ರಾಬ್ಲಮೇ ಬರಲ್ಲ. ಇದು ನನ್ನ ಚಾಲೆಂಜ್ ಇದು. ಕಸ್ಟಮರ್ಗೆ ಹೇಳ್ತಾರೆ ಮಾತು. ವ್ಯಾಪಾರ ಆಗೋದಕ್ಕೋಸ್ಕರ ಗಿಮಿಕ್ ಮಾಡೋ ಜನ ಅಲ್ಲ. ಅವ್ರಿಗೆ ಏನೋ ಡೌಟ್ ಇದ್ರೆ ಶ್ರೀ ಸಾಯಿ ಬೈಕ್ ಝೋನ್ ಸರ್ಚ್ ಮಾಡಿದ್ರೆ 100 ವಿಡಿಯೋಸ್ ಬರ್ತವೆ. 100 ವಿಡಿಯೋಸ್ ಅಲ್ಲಿ ರಿವ್ಯೂ ನೋಡಕ್ ಹೇಳಿ. 100 ಜನ ಕೊಟ್ಟಿರೋ ರಿವ್ಯೂ ನೋಡಕ್ ಹೇಳಿ. ಒಬ್ರು ಇಬ್ರು ಕೊಟ್ಟು ನೋಡಕ್ಕೆ ಬೇಡ. 100 ಜನ ರಿವ್ಯೂ ಕಂಟಿನ್ಯೂ ಕೊಟ್ಟಿರ್ತಾರೆ. ಫೋನ್ ನಂಬರ್ ಅಲ್ಲೇ ಇರುತ್ತೆ. ಫೋನ್ ಮಾಡಿ ವಿಚಾರಿಸಿ. ಇವ್ರು ಕರೆಕ್ಟ್ ಆಗಿದಾರಾ, ಇವ್ರ ವೆಹಿಕಲ್ ಚೆನ್ನಾಗಿದೆ ಅಂತ ವಿಚಾರಿಸಿ. ಅವರೆಲ್ಲ ಕರೆಕ್ಟ್ ಸರಿ ಇದಾರೆ, ಗಾಡಿ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರೆ ಬನ್ನಿ, ಇಲ್ಲಾಂದ್ರೆ no problem.
Okay sir, next sir.
ಇನ್ನೇನ್ ಹೇಳೋಣ ಸರ್ ಕಸ್ಟಮರ್ಗೆ?
ಈ ತರ ಗ್ಯಾರಂಟಿ ಯಾರು ಕೊಡಲ್ಲ ಸರ್.
ಇದು 22 ಮಾಡಲು, 68 ಬೆಲೆ ಹೇಳ್ತಾ ಇರೋದು. 64, 65ಕ್ಕಾಗತ್ತೆ. 2022 ಮಾಡಲು ಜುಪಿಟರ್. ಓಕೆನಾ ಸ್ನೇಹಿತರೆ? ಇದು ಬೈಕ್ ತೋರಿಸ್ತೀನಿ ಇವಾಗ ನಿಮ್ಗೆ. ಇದು RC 200.
RC 200.
RC 200 ಬರೀ 8,000 ಕಿಲೋಮೀಟರ್ ಓಡಿದೆ.
ಬರೀ 8,000.
8,000. ಬೆಲೆ ಹೇಳ್ತಾ ಇರೋದು ಬಂದು 1,90,000 ರೂಪಾಯಿ. 180, 185 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಓಕೆ.
ತುಂಬಾ ಚೆನ್ನಾಗಿದೆ. 2023 ಮಾಡಲು. ಸ್ನೇಹಿತರೆ, ಇದು R15 version 2 4. 2022.
ಓಕೆ.
ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 170.
170.
155 ಇಂದ 160 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಓಕೆ.
1,10,000 ತಗೊಂಬನ್ನಿ, KTM Duke ಕೊಡ್ತೀನಿ.
KTM Duke 1,10,000ಕ್ಕೆ.
2015 ಮಾಡಲು. ತುಂಬಾ ಚೆನ್ನಾಗಿದೆ ಗಾಡಿ.
ತುಂಬಾ ಚೆನ್ನಾಗಿದೆ.
ಇಂಜಿನು, ಬಾಡಿ ಲೈನು, ಟೈರ್ ಪ್ರತಿಯೊಂದು ಚೆನ್ನಾಗಿದೆ. ಕಂಪ್ಲೀಟ್ ಸರ್ವಿಸ್ ಆಗಿದೆ.
ಓಕೆ.
2,500 ಕಿಲೋಮೀಟರ್ ಸರ್ವಿಸ್ ಮಾಡೋ ನೆಸೆಸಿಟಿ ಇಲ್ಲ.
ಸೊ 6 ತಿಂಗಳು ಇಂಜಿನ್ ವ್ಯಾರಂಟಿ.
ಎಲ್ಲದಕ್ಕೂ ವಾರಂಟಿ ಕೊಡ್ತೀನಿ. ಶ್ರೀ ಸಾಯಿ ಬೈಕ್ ಝೋನ್ ಅಲ್ಲಿ ಇರೋ ಗಾಡಿಗಳಿಗೆ, ನಮ್ಮ ಆಫೀಸಲ್ಲಿ ಇರೋ ಗಾಡಿಗಳಿಗೆ ನಾನು 6 ತಿಂಗಳು ವಾರಂಟಿ ಕೊಡ್ತೀನಿ.
ಇಂಜಿನ್ ವ್ಯಾರಂಟಿ. ಓಕೆ.
6 ತಿಂಗಳು ನನ್ನ ಗಾಡಿ ಇಷ್ಟ ಆಗಿಲ್ಲ ನಿಮ್ಗೆ, 6 ತಿಂಗಳು ನನ್ನ ಗಾಡಿ ಬೇಡ ಅನ್ಸ್ತಾ, ಆಫೀಸಲ್ಲಿ ನಿಂತಿರೋ ಎನಿ ಗಾಡಿ, ಯಾವುದೇ ಗಾಡಿ, ನೀವು ಮುಟ್ಟಿರೋ ಗಾಡಿ ಕೊಡ್ತೀನಿ ಎಕ್ಸ್ಚೇಂಜ್ ಮೇಲೆ.
ಓಕೆ.
ಆ ಗಾಡಿ ಬಿಡಿ, ಈ ಗಾಡಿ ತಗೊಂಡೋಗಿ.
ಓಕೆ, ಅದಕ್ಕೆ ಅಮೌಂಟ್ ಏನು ಪೇ ಮಾಡಂಗಿಲ್ಲ?
ಇಲ್ಲ, ಪೇ ಮಾಡ್ಲೇಬೇಕು. 6 ತಿಂಗಳು ಯೂಸ್ ಮಾಡೋದಕ್ಕೆ 30% ಲಾಸ್ ಆಗುತ್ತೆ.
ಓಕೆ, 30%
70 ಭಾಗ ನಿಮ್ಗೆ ರೀಫಂಡ್ ಕೊಡ್ತೀನಿ.
ಓಕೆ.
ನೀವು ಮೊಬೈಲ್ ತಗೊಂಡ್ರೆ 10% ವಾಪಸ್ಸು, ನಾನು 70% ವಾಪಸ್ ಕೊಡ್ತೀನಿ.
ಓಕೆ.
ಸೆಕೆಂಡ್ ಹ್ಯಾಂಡ್ ಗಾಡಿಗೆ 70% ವಾಪಸ್ ಕೊಡೋದು ನಾನು.
ಓಕೆ.
ಬಂದ್ ನೋಡಿ, ಅದು 6 ತಿಂಗಳು ಯೂಸ್ ಆದ್ಮೇಲೆ.
ಓಕೆ.
ಇದು ನನ್ನ ಚಾಲೆಂಜ್.
Okay sir, next.
ಇದು ಪಲ್ಸರ್ 125. 70, ಸಾರಿ, 82 ಹೇಳೋದು, 82, 73, 74 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಗಾಡಿ ತುಂಬಾ ಚೆನ್ನಾಗಿದೆ. ರೆಡಾನು ಬರೀ 2000 ಕಿಲೋಮೀಟರ್ ಓಡಿದೆ.
ಬರೀ 2000.
2000 ಕಿಲೋಮೀಟರ್, 24 ಮಾಡ್ಲು.
24 ಮಾಡ್ಲು.
82 ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. 75 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
Okay sir.
ಇದು 2021 ಮಾಡಲು. 21, 22 ಇರಬೇಕು. 58 ಹೇಳ್ತಾ ಇರೋದು. ನಿಮ್ಗೆ 45, 40, ಸಾರಿ, 50 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
Okay sir, next sir.
ಸ್ನೇಹಿತರೆ, ಇದು ಕಂಪ್ಲೀಟ್ ಮೂರು ಗಾಡಿನೂ ಹೋಂಡಾ ಆಕ್ಟಿವಾ.
ನೋಡ್ತಾ ಇರ್ಬೋದು.
23. ಸಿಂಗಲ್ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ. ಮೆರೂನ್ ಕಲರ್ ಗಾಡಿ. ಗಾಡಿಗೆ ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 82,000 ರೂಪಾಯಿ. 75,000 ರೂಪಾಯಿ ಫೈನಲ್ ಮಾಡಿಸ್ಕೊಡ್ತೀನಿ.
75.
75.
ಓಕೆ.
ಇದು 24 ಮಾಡಲು, ಬ್ಲೂ ಮ್ಯಾಜಿಕ್ ಬ್ಲಾಕ್ ಅಂತ ಕರೀತಾರೆ ಇದನ್ನ.
Magic black.
Blue colour, black colour ಎರಡು ಮಿಕ್ಸಿಂಗ್ ಬರುತ್ತೆ ನಿಮ್ಗೆ ಇದು. ಇದು ಗಾಡಿ ಬೆಲೆ ಹೇಳ್ತಾ ಇರೋದು 89,000. 85ಕ್ಕೆ ಮಾಡಿಸ್ಕೊಡ್ತೀನಿ.
85 ಮಾಡಿಸ್ಕೊಡ್ತೀರಾ?
ಇದು ಲೇಟೆಸ್ಟ್ ಮಾಡಲು. ಮ್ಯಾಗ್ ವೀಲ್ ಗಾಡಿ, ಡಿಜಿಟಲ್ ಮೀಟ್ರು. ಬರೀ 1000 ಕಿಲೋಮೀಟರ್ ಅಷ್ಟೇ ಓಡಿರೋದು.
ಬರೀ 1000 ಕಿಲೋಮೀಟರ್.
25 ಮಾಡಲು. 2025, ಓಡಿರೋದು 1000 ಕಿಲೋಮೀಟರ್. ಗಾಡಿ ಬೆಲೆ ಹೇಳ್ತಾ ಇರೋದು 1,05,000 ರೂಪಾಯಿ. ವ್ಯಾಪಾರ ಕೂತ್ಕೊಂಡ್ರೆ 95 ಇಂದ 1 ಲಕ್ಷಕ್ಕೆ ಮಾಡಿಸ್ಕೊಡ್ತೀನಿ. 1,17,000 ರೂಪಾಯಿ ಇದೆ ಶೋರೂಮ್ ಅಲ್ಲಿ, ಫಿಟ್ಟಿಂಗ್ ಬಿಟ್ಟು.
ಓಕೆ.
ಒಂದು 20,000 ಉಳಿಸ್ತಿರೋ ಸ್ನೇಹಿತರೆ. 1000 ಕಿಲೋಮೀಟರ್ ಹೊಡಿದೆ, 20,000 ಬಿಟ್ಟು ತಗೊಂಡೋಗಿ.
ಓಕೆ.
ಹಾಂ, ಬಿಡಿ. ಇದು ನಾಲ್ಕು ಸುಜುಕಿ ಆಕ್ಸೆಸ್ಸು.
ನಾಲ್ಕು.
Suzuki access 24 ಮಾಡಲು, 22 ಮಾಡಲು, 20 ಮಾಡಲು, 22 ಮಾಡಲು. ಗಾಡಿಗೆ ಬೆಲೆ ಹೇಳ್ತಾ ಇರೋದು ಬಂದು 24 ಮಾಡಲಿಗೆ 1.15. ಫೈನಲ್ ಆದರೆ 1,05,000 ರೂಪಾಯಿಂದ 1,10,000 ರೂಪಾಯಿ ಕೊಡ್ತೀನಿ.
Okay
Mag wheel, disc brake, Bluetooth.
Okay
ಈ ಗಾಡಿ ಬೆಲೆ ಹೇಳ್ತಾರೆ 92, 88ಗೆ ಆಗುತ್ತೆ final. Bluetooth, mag wheel, disc brake, 22 model.
Okay
ಸ್ನೇಹಿತರೆ, 2020 ಮಾಡಲು, 72,000 ರೂಪಾಯಿ ಹೇಳೋದು, 68 ಕೊಡ್ತೀನಿ. ಗಾಡಿ ಚೆನ್ನಾಗಿದೆ, 20 ಮಾಡಲ್.
ಓಕೆ ಸರ್
ಗಾಡಿ ನೀಟಾಗಿದೆ. 22 ಮಾಡಲು, 86 ಬೆಲೆ ಹೇಳ್ತಾ ಇರೋದು, 80ವರೆಗೂ ಮಾಡಿಸ್ಕೊಡ್ತೀನಿ. ಗಾಡಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಬರೀ 6,000 ಓಡಿದೆ, ವೈಟ್ ಕಲರ್ ಗಾಡಿ. ಸುಮಾರು ಜನ ಫೋನ್ ಮಾಡ್ತಾ ಇರ್ತೀರಾ, R15 ಇದೆಯಾ, R15 ಇದೆಯಾ ವೈಟ್ ಕಲರ್ ಅಂತ.
ಸೊ ಓಕೆ
ಬರೀ 6,000 ಓಡಿರೋದು, ಒಬ್ಬರೇ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ ಗಾಡಿಗೆ. ಗಾಡಿಗೆ ನಾನು ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 2,05,000 ರೂಪಾಯಿ. 1,95,000 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. 6,000 ಮಾತ್ರ ಓಡಿದೆ, ತುಂಬಾ ಚೆನ್ನಾಗಿದೆ. 90 ಮೇಲೆ, 90 ಒಳಗೆ ಮಾಡಿಸ್ಕೊಡ್ತೀನಿ ಸ್ನೇಹಿತರೆ.
ಓಕೆ ಸರ್, ಅಲ್ಲ ಸರ್, ಲೋನು ಅಂತ ಏನೇನು ಲೋನ್ ಕೊಡ್ತೀರಾ, ಹೇಗೆ ಇಲ್ಲಿ?
ತುಂಬಾ ಚೆನ್ನಾಗಿದೆ. ಮೇನ್ ಅದನ್ನೇ ಹೇಳ್ಬೇಕಾಯ್ತು, ನಾನು ಮರ್ತೋಗ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ.
ಇಲ್ಲ.
ಬೆಂಗಳೂರು ಅಡ್ರೆಸ್ ತೊಗೊಂಬಂದ್ರೆ, ಭಾರತದ ಜನ ಬೆಂಗಳೂರು ವಾಸ ಇರಬೇಕು.
ಹಾಂ ಹಾಂ
ಬೆಂಗಳೂರು ಅಡ್ರೆಸ್ ತೊಗೊಂಬಂದು ಕೊಟ್ರೆ, ಅಂದ್ರೆ ನಾನಿರೋ ಆಫೀಸಿಂದ ಹಿಡಿದು 40 ಕಿಲೋಮೀಟರ್ ಸರೌಂಡಿಂಗು, ಮೆಜೆಸ್ಟಿಕ್ ಇಂದ 40 ಕಿಲೋಮೀಟರ್ ಸರೌಂಡಿಂಗಲ್ಲಿ ನೀವಿದ್ರೆ ನಿಮ್ಗೆ ಲೋನ್ ಸಿಗುತ್ತೆ.
ಹಾಂ ಹ್ಞೂ ಓಕೆ
ನೀವು ಇಂಡಿಯಾದಲ್ಲಿ ಯಾವುದೇ ಮೂಲೆ ಜನ ಆಗಿರೂ ಪರವಾಗಿಲ್ಲ, ಬೆಂಗಳೂರಲ್ಲಿ ವಾಸ ಇರಬೇಕು, ಅದಕ್ಕೆ ಪ್ರೂಫ್ ಕೊಡಬೇಕು.
ಅಗ್ರಿಮೆಂಟು.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ವಾಸ ಮಾಡಲಿ, ಬೆಂಗಳೂರಲ್ಲಿ ವಾಸ ಇರಬೇಕು, ಅದಕ್ಕೆ ಪ್ರೂಫ್ ಕೊಡಬೇಕು.
Okay.
Rent agreement, current bill ತೊಗೊಂಬನ್ನಿ, loan ಮಾಡಿಸ್ಕೊಂಡೋಗಿ. Mandatory CIBIL card ಆಗಿರ್ಬೇಕು.
ಸಿಬಿಲು.
ಸಿಬಿಲ್ ಕಾರ್ಡ್ ಆಗಿದ್ರೆ ಮಾತ್ರ ನಮ್ಮ ಹತ್ರ ನಿಮ್ಗೆ ಲೋನ್ ಸಿಗುತ್ತೆ. ವೆಹಿಕಲ್ ನಿಮಗೆ ಬಂದು ನೋಡಿ ನಿಮಗೆ ಗೊತ್ತಾಗುತ್ತೆ ವೆಹಿಕಲ್ ಚೆನ್ನಾಗಿದೆಯೋ ಇಲ್ಲ ಅಂತ.
ಓಕೆ.
ಆಮೇಲೆ ಸಿಬಿಲ್ ಪರ್ಫೆಕ್ಟ್ ಆಗಿರೋ ಲೋನ್ ಕೊಡ್ತೀನಿ. ಆಮೇಲೆ ಮಿನಿಮಮ್ಮು 20,000 ಡೌನ್ ಪೇಮೆಂಟು.
ಹಾಂ ಓಕೆ
ಅದು ಸ್ಕೂಟ್ರ್ಗಳಿಗೆ. ಅಂದರೆ 1 ಲಕ್ಷ ಬಜೆಟ್ ಗಾಡಿಗಳು ನೀವು ಯಾವುದೇ ತೊಗೊಳ್ಳಿ, 20,000 ಮಾಡೋ ಸಾಕು.
ಓಕೆ
1.5 ಲಕ್ಷ ಬಜೆಟಲ್ಲಿ ತೊಗೊಂಡ್ರೆ ನಿಮಗೆ ಮಿನಿಮಮ್ 60,000 ಮಾಡಬೇಕು. 2 ಲಕ್ಷ ಬಜೆಟಲ್ಲಿ ತೊಗೊಂಡ್ರೆ ನಿಮಗೆ ಹತ್ತತ್ರ 1 ಲಕ್ಷ ಮಾಡಲೇಬೇಕು.
ಓಕೆ
ಯಾಕಂದರೆ 75,000 ಮಾಡಿದ್ರೇ ನಿಮಗೆ ಒಂದು 10 ರೂಪಾಯಿ ಲೋನ್ ಬೇಕಾದ್ರೆ ನೀವು 3 ರೂಪಾಯಿ ಲೋನ್ ಡೌನ್ ಪೇಮೆಂಟ್ ಮಾಡಲೇಬೇಕು.
30% ಕಟ್ಟಲೇಬೇಕು.
30% ಡೌನ್ ಪೇಮೆಂಟ್ ಕಟ್ಟಿ ಮಿಕ್ಕಿದ್ ನಾನು ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ
ಆನ್ ಸ್ಪಾಟಲ್ಲಿ ನೀವು ID proof, address ತೊಗೊಂಡೋಗಿ, ಅರ್ಧ ಗಂಟೆಲಿ ಗಾಡಿ ಕೊಟ್ಟು ಕಳಿಸ್ತೀನಿ.
ಹ್ಞೂ ಓಕೆ
ನಾಳೆ ಬನ್ನಿ, ನಾಳಿದ್ದು ಬನ್ನಿ, ಅದೆಲ್ಲ ಏನೂ ಇಲ್ಲ. ಲೋನ್ ಆನ್ ಸ್ಪಾಟ್ ಅಪ್ರೂವಲ್ಲು. ನಮ್ಮ ಹತ್ರ ಹಾಫ್ ಅನ್ ಅವರ್ ಕೂತ್ಕೊಳ್ಳಿ, ಗಾಡಿ ತೊಗೊಂಡೋಗಿ.
ಸರ್, ನಿಮ್ಮ ಶಾಪ್ ಟೈಮಿಂಗ್ಸ್ ಏನಿದೆ ಸರ್?
ಸರ್, ಟೈಮಿಂಗ್ಸು ಇದೇ ತುಂಬ ಇಂಪಾರ್ಟೆಂಟು ಸ್ನೇಹಿತರೆ.
ಹಾಂ
ಪರ್ಸ್ನಲ್ ರಿಕ್ವೆಸ್ಟ್ ಮಾಡ್ಕೋತೀನಿ. ನಮ್ಮ ಆಫೀಸ್ ಓಪನ್ ಆಗೋದು ಬಂದು 10 ಗಂಟೆಗೆ, ಕ್ಲೋಸ್ ಆಗೋದು ಬಂದು 7 ಗಂಟೆಗೆ.
ಓಕೆ.
ನೀವು ದಯವಿಟ್ಟು ನನಗೆ ಏನೋ ಫೋನ್ ಮಾಡಬೇಕು ಅಂತ ಅನ್ಸಿದ್ರೆ 10 ಗಂಟೆ ಮೇಲೆ ಫೋನ್ ಮಾಡಬೇಕು, 7 ಗಂಟೆ ಒಳಗೆ ಫೋನ್ ಮಾಡಬೇಕು. ಆದ್ರೆ ಬಿಟ್ವೀನ್ ಗ್ಯಾಪಲ್ಲಿ ನೀವು ಫೋನ್ ಮಾಡಿದಾಗ ನಿಮ್ಗೆ ನಾನು ಸಿಕ್ಕಲ್ಲ.
ಮತ್ತೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ, ಅದು ಕಳಿಸಿ ಅಂತ ಟೈಮ್ ವೇಸ್ಟ್ ಮಾಡಂಗಿಲ್ಲ. ಬೇಕಂದ್ರೆ ಕರೆಕ್ಟಾಗಿ
ದಯವಿಟ್ಟು ನೀವು ಮೊಬೈಲಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಇವತ್ತು ನಿಮ್ಗೆ ವಿಡಿಯೋ ಆಗ್ತಾ ಇರೋದು ಯಾವ್ಯಾವ ಗಾಡಿ ಇದೆ ಅಂತ ಒಂದು ಸಣ್ಣ ಡಿಸ್ಪ್ಲೇ ಕೊಡೋದಕ್ಕೆ. ಇಲ್ಲಿ ನಿಂತಿರೋ ಗಾಡಿ ಇದೆಯಲ್ಲ, ಇದ್ರ ಜೊತೆ ಇನ್ನೂ ನಾಲ್ಕು ಗಾಡಿ ಎಕ್ಸ್ಟ್ರಾ ತೋರಿಸ್ತೀನಿ. ಮೊಬೈಲಲ್ಲಿ ನೋಡಿದ್ರೆ ಗೊತ್ತಾಗಲ್ಲ.
ನೀವು ಡೈರೆಕ್ಟಾಗಿ ಬಂದರೆ ಒಳ್ಳೆಯದು.
ಡೈರೆಕ್ಟ್ ಆಗಿ ಬಂದು ಗಾಡಿ ಓಡಿಸ್ ನೋಡಿ, ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡು ಅಂತಾರೆ. ಟೆಸ್ಟ್ ರೈಡ್ ಮಾಡಿ, ನಿಮ್ಗೆ ಡೌಟ್ ಇದ್ರೆ ಮೆಕ್ಯಾನಿಕ್ ಹತ್ರ ಬನ್ನಿ, ತೋರಿಸಿ.
ಹಾಂ
ಅವ್ನು ಓಕೆ ಸರ್, ಈ ಗಾಡಿ ಚೆನ್ನಾಗಿದೆ ಅಂದ್ರೆ ತಗೊಳ್ಳಿ. ಯಾಕೆ ಹೌದು, ಎಲ್ಲ ಇದು ಈ ಮೊಬೈಲಲ್ಲಿ ನೋಡ್ತಾರಲ್ಲ, ನನ್ಗೆ ಗೊತ್ತಿರೋ ನನಗೆ ಬೇಕಾಗಿರೋದು ಏನ್ ಗೊತ್ತಾ ಸರ್?
ಸುಮ್ಮನೆ ಫೋಟೋ ಕಳಿಸಿ ನಮ್ಮ ಟೈಮ್ ಎಷ್ಟು, ಅವ್ರ ಟೈಮ್ ಎಷ್ಟು. ಹಾಂ
ರೋಡಲ್ಲಿ ಇಟ್ಕೊಂಡು ಪೋಸ್ಟ್ ನೋಡೋದು ಬೇಡ, ಟಿಕೆಟ್ ತಗೊಂಡು ಪಿಕ್ಚರ್ ನೋಡೋದು ಬೇಕು.
ಹಾಂ ಓಕೆ,
ಓಕೆನಾ ಇವರೇ? ಈ ಪೋಸ್ಟ್ ನೋಡೋದು ಬೇಕಾಗಿಲ್ಲ ನನಗೆ. ಟಿಕೆಟ್ ತಗೊಂಡು ಥಿಯೇಟರ್ ಒಳಗೆ ಬರ್ತಾರಲ್ಲ ಅಂತ ಜನನೇ ಬೇಕು. ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ನಿಮ್ಗೆ ಗಾಡಿ ಬೇಕಾ ಆಫೀಸ್ ಬನ್ನಿ, ಗಾಡಿ ಕೊಡೋ ಜವಾಬ್ದಾರಿ ನಂದು.
ಡೈರೆಕ್ಟ್ ಆಗಿ ಬನ್ನಿ, ನೋಡಿ ಗಾಡಿ ತಗೊಳ್ಳಿ. ಓಕೆ ಸರ್, ಅಡ್ರೆಸ್ ಎಲ್ಲಿ ಬರುತ್ತೆ ನಿಮ್ದು?
ಅಡ್ರೆಸ್ಸು ಆಕ್ಚುಲಿ ನೋಡಿ, ಬುರ್ಗಲ್ ಮಠ ರಸ್ತೆ ಅಂತ ಬೋರ್ಡ್ ಹಾಕಿದ್ದೀನಿ ನೋಡಿ.
ಹಾ,
ಈ ಬೋರ್ಡ್ ಪಕ್ಕದಲ್ಲೇ ನಮ್ಮ ಆಫೀಸ್ ಇರೋದು.
ಓಕೆ,
ಇಲ್ಲಿಂದ ಅಲ್ಲಿಗೆ ನನ್ನ ಪ್ರಕಾರ ಒಂದು 5 ಫೀಟ್ ಇದೆ ಅಷ್ಟೇನೆ.
ಹಾ,
ಬುರ್ಗಲ್ ಮಠ ರೋಡು ಇದು. ಈ ಬುರ್ಗಲ್ ಮಠ ರೋಡ್ ಬರ್ಬೇಕಾದ್ರೆ ನಿಮಗೆ Sajjan Rao circle, Basappa circle, KR market ಇಂದ Kalasipalya police station, police station ಆದ್ಮೇಲೆ ಬಸಪ್ಪ ಸರ್ಕಲ್, ಬಸಪ್ಪ ಸರ್ಕಲ್ ಆದ್ಮೇಲೆ ಬುರ್ಗಲ್ ಮಠ ರೋಡು.
Okay
JC ರೋಡಿಂದ 1 ಕಿಲೋಮೀಟರ್ ಆಗುತ್ತೆ, KR ಮಾರ್ಕೆಟಿಂದ 1 ಕಿಲೋಮೀಟರ್ ಆಗುತ್ತೆ, ಆಮೇಲೆ ಇದು ನ್ಯಾಷನಲ್ ಕಾಲೇಜ್ ಬಸ್ ಸ್ಟ್ಯಾಂಡಿಂದ 1 ಕಿಲೋಮೀಟರ್ ಆಗುತ್ತೆ, ಲಾಲ್ಬಾಗಿಂದ 1 ಕಿಲೋಮೀಟರ್ ಆಗುತ್ತೆ, ಗಾಂಧಿ ಬಜಾರಿಂದ 1 ಕಿಲೋಮೀಟರ್ ಆಗುತ್ತೆ. ಇದು exact location ನಾನು ಹೇಳ್ತಾ ಇರೋದು ನಿಮಗೆ.
okay
ಬುರ್ಗಲ್ ಮಠ ರೋಡ್ ಎಲ್ಲಿದೆಯೋ, ಬೋರ್ಡ್ ಇದೆಯೋ, ಬೋರ್ಡ್ ಪಕ್ಕದೇ ನಮ್ಮ ಆಫೀಸ್ ಇರೋದು. ಸ್ನೇಹಿತರೆ, ಇದು ಶೈನು 2016 ಮಾಡಲು, 62 ಬೆಲೆ ಹೇಳ್ತಾ ಇರೋದು, 55 56ಕ್ಕಾಗುತ್ತೆ.
okay
ಗಾಡಿ ಚೆನ್ನಾಗಿದೆ, ಬಂದು ತಗೊಂಡೋಗಿ ಸ್ನೇಹಿತರೆ.
okay sir, next sir.
ಸ್ನೇಹಿತರೆ, 30,000 ರೂಪಾಯಿ ತೊಗೊಂಬನ್ನಿ, ಡಿಸ್ಕವರ್ ತೊಗೊಂಡೋಗಿ.
30,000.
30,000 ರೂಪಾಯಿ. ಎರಡು ಟೈರು ಚೆನ್ನಾಗಿದೆ, ಬ್ಯಾಟ್ರಿ ಚೆನ್ನಾಗಿದೆ, ಇಂಜಿನ್ ಚೆನ್ನಾಗಿದೆ. ಈ ಗಾಡಿನೂ 6 ತಿಂಗಳು ನೆಮ್ಮದಿ ಆಗಿರ್ತಾರೆ, problem ಬರಲ್ಲ, ನೀಟ್ ಗಾಡಿ.
Okay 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 sir.
30,000 final ಕೊಡ್ತೀನಿ, ತೊಗೊಂಡೋಗಿ. ಇದು 2024 ಮಾಡಲು ಸ್ಪ್ಲೆಂಡರ್ ಇದು.
ಹಾ,
ಗಾಡಿ ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 80,000 ರೂಪಾಯಿ.
ಓಕೆ
ವ್ಯಾಪಾರ ಕುತ್ಕೊಂಡು 75ಕ್ಕೆ ಫೈನಲ್ ಕೊಡ್ತೀನಿ, ಗಾಡಿ ಚೆನ್ನಾಗಿದೆ.
ಓಕೆ ಸರ್.
2022 ಮಾಡಲು, ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಹಾ, ಓಕೆ,
ಗಾಡಿ ಬೆಲೆ ಹೇಳ್ತಾರೆ ನಿಮಗೆ 70,000, 65 ಕೊಡ್ತೀನಿ. ಇದ್ರ ಜೊತೆಯಲ್ಲಿ ಇನ್ನೊಂದು ಗಾಡಿ ಇದೆ, 23 ಮಾಡಲು, ಡಿಜಿಟಲ್ ಮೀಟರ್ ಗಾಡಿ, ಸೇಮ್ ಸ್ಪ್ಲೆಂಡರು, ಕೆ ಟೆಕ್ ಅಂತ ಕರೀತಾರೆ ಅದನ್ನ, ಎಕ್ಸ್ ಟೆಕ್ ಅಂತ ಕರೀತಾರೆ, ಸಾರಿ.
65ಕ್ಕೆ ಮಾಡ್ಕೊಡಿ. ಹಾ ಹಾ, ಓಕೆ
72 74 ಬೆಲೆ ಹೇಳೋದು, 70,000 ರೂಪಾಯಿ ಫೈನಲ್ ಆಗುತ್ತೆ, 23 ಮಾಡಲು.
Okay sir.
Shine SP ಇದು.
ಓಕೆ,
ಗಾಡಿ ಬೆಲೆ ಹೇಳ್ತಾ ಇರೋದು ನಿಮಗೆ 62, 55ಕ್ಕೆ ಮಾಡಿಸ್ಕೊಡ್ತೀನಿ, ಗಾಡಿ ಚೆನ್ನಾಗಿದೆ ಸ್ನೇಹಿತರೆ.
ಹಾ
ಸ್ನೇಹಿತರೆ, ಇದು ಪಲ್ಸರ್ 125 ಹೊಸದು, ಹೊಸ ಮಾಡಲ್ಲು, ಪಲ್ಸರ್ 125 cc.
ಹಾ,
ಗಾಡಿ ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ 1,05,000 ರೂಪಾಯಿ. 95 ಇಂದ 1 ಲಕ್ಷ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. 2025 ಮೇ ತಿಂಗಳ ಗಾಡಿ.
Okay sir.
N 160 ಇದು.
ಹಾ
ಗಾಡಿ ಬೆಲೆ ಹೇಳ್ತಾ ಇರೋದು 1.30, 1.20, 1.25 ಮಾಡಿಸ್ಕೊಡ್ತೀನಿ. ಬರೀ 4,000 ಕಿಲೋಮೀಟರ್ ಓಡಿದೆ. ಅಪಾಚಿ 2015 ಮಾಡಲು, ಬೆಲೆ ಹೇಳ್ತಾ ಇರೋದು 54, 47, 48 ಈ ಬೆಲೆಗೆ ಆಗುತ್ತೆ ಸ್ನೇಹಿತರೆ.
ಹಾ, ಓಕೆ,
ಇದು ಲೇಡೀಸ್ ವೆಹಿಕಲ್, ಲೇಡೀಸ್ಗೋಸ್ಕರನೇ ಸಪ್ರೇಟ್ ಆಗಿ ಎತ್ತಿಕ್ಬಿಟ್ಟಿದ್ದೀವಿ.
ಹಾ, ಓಕೆ,
ಎರಡು 23 ಮಾಡಲ್ಲು, ಎರಡಕ್ಕೂ 68 ಬೆಲೆ ಹೇಳ್ತಾ ಇರೋದು. ಎರಡು 8,000 9,000 ಕಿಲೋಮೀಟರ್ ಓಡಿದೆ. ಇದು TVS just 110 cc.
ಹಾ,
ಇದು ಸ್ಕೂಟಿ ಪೆಪ್ಪು 95 cc. ಕಸ್ಟಮರ್ಗೆ ಯಾವ್ದು ಅನುಕೂಲ ಆಗುತ್ತೋ ತಗೊಳ್ಳಿ. 8,000 ಕಿಲೋಮೀಟರ್ ಓಡಿದೆ, 68,000 ಬೆಲೆ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ. 68,000 ಬೆಲೆ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ. ಎರಡು 2023 ಮಾಡಲು, 60ರ ಮೇಲೆ 65ರ ಒಳಗೆ ಮಾಡಿಸ್ಕೊಡ್ತೀನಿ ಸ್ನೇಹಿತರೆ. ಗಾಡಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಬುಲೆಟ್ ಇದು.
ಓಕೆ,
2019 ಮಾಡಲು, ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಹಾ,
195 ಹೇಳ್ತಿರೋದು, 185 ಇಂದ 190 ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಗಾಡಿ ಚೆನ್ನಾಗಿದೆ ಸ್ನೇಹಿತರೆ.
ಓಕೆ ಸರ್.
ಡಿಯೋ 125 cc ಇದು.
ಓಕೆ
ಗಾಡಿ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಬೆಲೆ ಹೇಳ್ತಾ ಇರೋದು 95, 90ವರೆಗೂ ಮಾಡಿಸ್ಕೊಡ್ತೀನಿ. 2024 ಮಾಡಲು ಇದು. 110 cc Dio, 85 ಬೆಲೆ ಹೇಳ್ತಾ ಇರೋದು, 80ವರೆಗೂ ಮಾಡಿಸ್ಕೊಡ್ತೀನಿ. ಗಾಡಿ ನೀಟಾಗಿದೆ. 24 ಮಾಡಲು.
ಓಕೆ,
24 ಮಾಡಲು, 90,000 ಬೆಲೆ ಹೇಳ್ತಾ ಇರೋದು, 85 ಮಾಡಿಸ್ಕೊಡ್ತೀನಿ. Dio 125 cc, ನೀಟಾಗಿದೆ ಗಾಡಿ. ಸ್ನೇಹಿತರೆ, ಎಲ್ಲದಕ್ಕಿಂತ ಮೈನ್ ನಿಮ್ಗೆ ಹೇಳೋದು ಏನಪ್ಪ ಅಂದ್ರೆ ವಿಷಯ, ಒಳ್ಳೆ ಗಾಡಿ ಬೇಕು ಅಂದಾಗ ನಮ್ಮ ಆಫೀಸ್ ವಿಸಿಟ್ ಕೊಡಿ, ನನ್ನ ಬಗ್ಗೆ ನಾಲ್ಕು ಕಡೆ ರಿವ್ಯೂ ನೋಡಿ, ನಾಲ್ಕು ಜನಕ್ಕೆ ವಿಚಾರಿಸಿ, ಗೂಗಲ್ ಸರ್ಚ್ ಮಾಡಿ, ಯೂಟ್ಯೂಬ್ ಸರ್ಚ್ ಮಾಡಿ, ಸೋಷಿಯಲ್ ಮೀಡಿಯಾ ಯಾವುದೇ ಇರಲಿ ನಮ್ಮ ಬಗ್ಗೆ ತಿಳ್ಕೊಳ್ಳಿ. 100% ಕಾನ್ಫಿಡೆಂಟ್ ಕೊಡ್ತೀನಿ, ನಿಮ್ಗೆ ಯಾವತ್ತೂ ಅನ್ಯಾಯ ಆಗಲ್ಲ. ಆಮೇಲೆ ಮೈನ್ ನಾನು ನಿಮ್ಗೆ ಕೊಡೋ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ತೊಗೊಂಡೋಗೋ ಗಾಡಿಯಿಂದ ನಿಮಗೆ 2000 ಕಿಲೋಮೀಟರ್ವರೆಗೂ ಸರ್ವಿಸ್ ಮಾಡೋ ನೆಸೆಸಿಟಿ ಇಲ್ಲ. ನಮ್ಮ ಆಫೀಸ್ ತೊಗೊಂಡು ನೀವು ಡೈರೆಕ್ಟ್ ಟೆಂಪಲ್ಗೆ ಹೋಗ್ಬೇಕು, ಪೂಜೆ ಮಾಡಿಸ್ಕೊಬೇಕು, ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ನನ್ನ ಪ್ರಕಾರ 4 ತಿಂಗಳು ಯೂಸ್ ಮಾಡಬೇಕು, ಆಮೇಲೆ ಜನರಲ್ ಚೆಕಪ್ ಮಾಡ್ಬೇಕು ನೀವು. ಯಾಕಂದ್ರೆ ನಾನೇ ಎಲ್ಲ ಜನರಲ್ ಚೆಕಪ್ ಮಾಡ್ಸಿರ್ತೀನಿ. 2,500 ಕಿಲೋಮೀಟರ್ವರೆಗೂ ನೀವೇನು ಮಾಡ್ಸಂಗಿಲ್ಲ. 6 ತಿಂಗಳು ನಂದೇ ಗಾಡಿ, ನಂದೇ ಗ್ಯಾರಂಟಿ ಇರುತ್ತೆ, ನಂದೇ ವಾರಂಟಿ ಇರುತ್ತೆ, ಪ್ರತಿಯೊಂದಕ್ಕೂ ನಂದೇ ಗ್ಯಾರಂಟಿ ಕೊಡ್ತೀನಿ, ನೀವು ಆರಾಮಾಗಿರ್ಬೋದು. ನನ್ನ ಹತ್ರ 3 ಗ್ಯಾರಂಟಿ ಇದೆ. ಎಕ್ಸ್ಚೇಂಜ್ ವಾರಂಟಿ, ನಾನು ಕೊಟ್ಟಿರೋ ಗಾಡಿ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಇಲ್ಲಿ ನಿಂತಿರೋ ಗಾಡಿ ಯಾವ್ದು ಬೇಕಾದ್ರೂ ಎಕ್ಸ್ಚೇಂಜ್ ಮಾಡ್ಕೊಬೋದು. 70% ನಿಮ್ಮ ಗಾಡಿ ಬರುತ್ತೆ, ಮಿಕ್ಕಿದ ಅಮೌಂಟ್ ಕೊಟ್ಟು ಆ ಗಾಡಿ ತೊಗೊಂಡೋಗ್ಬೋದು ನೀವು. ಆಮೇಲೆ ನನ್ನ ಗಾಡಿ ಬೇಡ ರೀ, ನಿಮ್ಮ ವೆಹಿಕಲ್ ಚೆನ್ನಾಗಿಲ್ಲ, ನನ್ಗೆ ದುಡ್ಡು ಕೊಡ್ರಿ, ಅದಕ್ಕೂ ರೆಡಿ. 6 ತಿಂಗಳಲ್ಲಿ ನೀವು ನನ್ನ ಗಾಡಿ ಓಡಿಸಿ, 15,000 ಕಿಲೋಮೀಟರ್ ಓಡಿಸಿ, ಬೇಡ ಅಂತ ನನ್ನ ಗಾಡಿ ತೊಗೊಂಬಂದು ನನಗೆ ರೀಸೇಲ್ ಮಾಡಿ 70 ರೂಪಾಯಿ ವಾಪಸ್ ಕೊಡ್ತೀನಿ. ಮಾತು ಮಾತೆ.